ಮಹಾ ಉದ್ದೇಶವನ್ನ ರಾಯರು ಮಾಡಿಸಿದ್ದಾರೆ. ಆ ರಾಯರ ಒಂದು ಉದ್ದೇಶಪೂರ್ವಕವಾದಂತಹ ಈ ಜಪಾಲಯ, ಅವರ ಒಂದು ಆಶೀರ್ವಾದ, ಅವರ ಒಂದು ಅಣತಿಯ ಮೇಲೆಗೆ ನಾವು ಜಪಾಲಯವನ್ನ ನಿರ್ಮಾಣ ಮಾಡೋಣ. ತಾವೆಲ್ಲರೂ ಕೂಡ ತಮ್ಮ ಕೈಲಾದಂತಹ ಒಂದು ಭೂದಾನದ ಒಂದು ಏನು ಸ್ಕ್ವೇರ್ ಫೀಟ್ ಅಂತ ಹೇಳ್ತೀವಿ, ಇಷ್ಟಿಷ್ಟು ಅಂತ ನಾವು ವೆಬ್ಸೈಟ್ ಅಲ್ಲಿ ಹಾಕಿದ್ದೇವೆ. ನಿಮ್ಮ ಶಕ್ತಿ ಶಕ್ತಿ ಅನುಸಾರವಾಗಿ ತಮ್ಮೆಲ್ಲರೂ ಕೂಡ ಒಂದು ರಾಯರ ಮೂರ್ತಿಗಾಗಿರ್ಬೋದು, ದತ್ತಾತ್ರೇಯ ಮೂರ್ತಿಗೆ ನೀವು ಆ, ಇದು ಮಾಡ್ಬೋದು. ಮುಖ್ಯವಾಗಿ ಭೂದಾನಕ್ಕೆ ನಾವು ಈಗ ಪ್ರಶಸ್ತವನ್ನು ಕೊಡ್ತಿದ್ದೇವೆ. ಯಾಕಂದ್ರೆ ನಾವು ಕೊಂಡ್ಕೊಳ್ಬೇಕಲ್ಲಿ ಒಂದು ಎಂಟು ಕುಂಟೆ ಇದೆ, ಒಂದು ಇಪ್ಪತ್ತೇಳು ಕುಂಟೆ ಇದೆ. ನಾವು ಹೇಗೆ ನಿಮ್ಮ ಒಂದು ಅನುದಾನ ಬರುತ್ತೋ ಅದ್ರ ಮೇಲೆ ಅದನ್ನ ಕೊಂಡುಕೊಳ್ತೇವೆ. ಕೊಂಡುಕೊಳ್ಳ ಆದ್ಮೇಲೆ ಆದಷ್ಟು ಬೇಗ ಒಂದು ರಾಯರ ಒಂದು ಆರಾಧನೆ ಆಗ್ಲಿ, ಇಲ್ಲ ಗುರುಪೂರ್ಣೆ ಒಳಗಡೆ ನಾವು ಭೂಮಿ ಪೂಜೆವನ್ನ ಮಾಡ್ಬೇಕು ಅಂತೇಳಿ ಒಂದು ಅನ್ಕೊಂಡಿದ್ದೇವೆ. ನಮ್ ತಮ್ಮೆಲ್ಲರ ಮೂಲಕ ಇದು ಆಗುತ್ತೆ ಅನ್ನೋ ಮೂಲಕ, ರಾಯರು ಬೆನ್ನ ಹಿಂದೆ ನಿಂತು ಎಲ್ಲ ಮಾಡಿಸ್ತಾ ಇದ್ದಾರೆ ಅನ್ನೋ ಮೂಲಕ ನಾವು ಮುನ್ನಿಕ್ತಿದ್ದೇವೆ. ಪ್ರತಿಯೊಬ್ಬರು ಕೂಡ ಈ ವೆಬ್ಸೈಟ್ ಅನ್ನ ನೋಡಿ, ಯಾಕಂದ್ರೆ ಪೂರ್ಣ ಹೇಳಲಿಕ್ಕಾಗಲ್ಲ. ನಿಮಗೆ ಸಂಕ್ಷಿಪ್ತವಾಗಿ ಬೇಕು ಅಂದ್ರೆ ಡಬ್ಲ್ಯೂ ಡಬ್ಲ್ಯೂ ಜಪಾಲಯ ಡಾಟ್ ಓ ಆರ್ ಜಿಗೆ ಹೋದ್ರೆ ಪ್ರತಿಯೊಂದು ನಿಮಗೆ ಆ, ಅಲ್ಲಿಯ ವಿಳಾಸ ಆಗಿರ್ಬೋದು, ಅಲ್ಲಿಯ ಒಂದು ನಿಮಗೆ ಒಂದು ಪೂಜಾ ಕೈಂಕರ್ಯದ ವಿಷಯ ಆಗಿರ್ಬೋದು, ನಮ್ಮ ಉದ್ದೇಶಗಳಾಗಿರ್ಬೋದು, ತಾವು ಏನು ಮಾಡ್ಬೋದು, ತಾವು ಕೂಡ ಸ್ವಯಂ ಸೇವಕರಾಗಿ ಕೂಡ ಭಾಗವಹಿಸ್ಬೋದು, ಅದನ್ನ ನೋಂದಣಿ ಮಾಡ್ಕೋಬಹುದು. ಎಲ್ಲವೂ ಕೂಡ ತಮ್ಮದೇ ಒಂದು ಮಂದಿರ ಇದು, ನಮ್ಮದು ಮಧು ಅನ್ನೋದೇನು ಇಲ್ಲ, ತಮ್ಮದೇ ಒಂದು ಮಂದಿರ, ತಾವೇ ನಿಂತು ಎಲ್ಲವನ್ನ.